ದೇವರಲಕ ತೂಪುನಂಚಿತ್ತಿನ ರಾಷ್ಟ್ರ ನಮ್ಮ ರಾಷ್ಟ್ರ. ಆ ನಿಲೆಟ್ ಬತ್ತಿನಂಚಿತ್ತಿನ ಬಿನ್ನೆರಿನ ಬರಿಯದ ಮೋಕೆಡ್ ಲೇಸಿಗೆ ಎತ್ತುಕೊಂಡಾರ ನಂಚಿತ್ತಿನ ಕಟ್ಟ ನಮ್ಮ. ಆ ನಿಲೆಟ್ ಬೈದಿನಂಚಿತ್ತಿನ ಮಾತ ಬಿನ್ನೆರೆಲ್ಲ ಈ ಒಂಜಿ ಲೇಸಿಗೆ ಬರಿಯದೆ ಮೋಕೆ ಜೋಕೆಡ್ ಎತ್ತುಕೊಂಡಾಡುವೆ ನಮ್ಮ ಸಮಿತಿಯ ಸಂಚಾಲಕಿಯರ ನೆಚ್ಚಿನ ಶ್ರೀಯುತ ಪ್ರಭಾಕರ ಪ್ರಭುಕುಲು.
ಹರಿ ಓಂ. ಎಲ್ಲರಿಗೂ ಜೈ ಶ್ರೀರಾಮ್. ಗೋಸೇವಾ ಗತಿವಿಧಿ ಕರ್ನಾಟಕ, ರಾಜಸುರಾರಿ ಗೋಮಂದಿರ, ರಾಷ್ಟ್ರೀಯ ಗೋಸೇವಾ ಸಂಸ್ಥಾನ ಟ್ರಸ್ಟ್ ರಿಜಿಸ್ಟರ್ಡ್, ಬ್ರಹ್ಮಗಿರಿ ಗೋವಿನ ತೋಟ, ಪುದು ಬಂಟ್ವಾಳ ತಾಲೂಕು. ಅದೇ ರೀತಿ ನಂದಿ ರಥಯಾತ್ರೆ ಆಯೋಜನಾ ಸಮಿತಿ, ಸಿದ್ದಕಟ್ಟೆ, ಸಂಗಬೆಟ್ಟು ಮಂಡಲ, ಬಂಟ್ವಾಳ ತಾಲೂಕು. ಇವತ್ತು ಈ ನಂದಿ ರಥಯಾತ್ರೆ ಕರ್ನಾಟಕದಾದ್ಯಂತ ಸಂಚರಿಸಿ ಇವತ್ತು ಸಿದ್ದಕಟ್ಟೆಯಲ್ಲಿ ಸಂಪನ್ನಗೊಂಡಿದೆ. ಈ ಒಂದು ಸಿದ್ದಕಟ್ಟೆ ಶ್ರೀರಾಮನಗರದಿಂದ ಇಲ್ಲಿ ತನಕ ಭಜನೆ ತಂಡದ ಮೂಲಕ, ಎಲ್ಲ ಪ್ರಮುಖರ ಮೂಲಕ ಇವತ್ತು ಶೋಭಾಯಾತ್ರೆ ಮೂಲಕ ಇವತ್ತು ಸಂಪನ್ನಗೊಂಡಿದ್ದೇವೆ. ಈ ಒಂದು ಸುಂದರ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿ ವಹಿಸಿಕೊಂಡಿದ್ದಾರೆ ಪ್ರತಾಪ್ ಶೆಟ್ಟಿ ಕೊಂಡಾಜೆ. ಇವರು ಪ್ರಗತಿಪರ ಕೃಷಿಕರು, ಹೈನುಗಾರಿಕೆದಾರರು ಮತ್ತು ಆರಂಬೋಡಿ ಹಾಲುತ್ಪಾದಕರ ಸಹಕಾರ ಸಂಘದ ಉಪಾಧ್ಯಕ್ಷರು. ಇವರು ಉನ್ನತ ವ್ಯಾಸಂಗವನ್ನು ಪಡೆದು ಬೆಂಗಳೂರಿನಲ್ಲಿ ಒಂದು ಪ್ರತಿಷ್ಠಿತ ಕಂಪನಿಯಲ್ಲಿ ಉನ್ನತ ಹುದ್ದೆಯನ್ನು ಅವರಿಗೆ ಲಭಿಸಿತು. ಆದರೆ ಹೈನುಗಾರಿಕೆ ಮತ್ತು ಕೃಷಿ ಅವರನ್ನು ಅವಲಂಬಿಸಿಕೊಂಡು ಅವರು ಇದೀಗ ಎಲ್ಲವನ್ನು ಬಿಟ್ಟು ತನ್ನ ಊರಿನಲ್ಲಿ ಇದ್ದುಕೊಂಡು ಕೃಷಿಯನ್ನು ಮಾಡಿಕೊಂಡು ಹೈನುಗಾರಿಕೆಯನ್ನು ಅವರು ಮಾಡ್ತಾ ಇದ್ದಾರೆ. ದಿನಕ್ಕೆ ನೂರು ಲೀಟರ್ ಹಾಲನ್ನು ಹಾಕಿ ಇಡೀ ಈ ಪರಿಸರದಲ್ಲಿ ಉತ್ತಮ ಹೈನುಗಾರಿಕೆಯರಾಗಿ ಇವತ್ತು ಕಾರ್ಯನಿರ್ವಹಿಸಿದ್ದಾರೆ. ಒಂದು ಇಪ್ಪತ್ತಾರು ವರ್ಷದ ಎಳೆಯ ವಯಸ್ಸಿನ ಯುವಕ ಎಲ್ಲವನ್ನು ಬಿಟ್ಟು ಹೈನುಗಾರಿಕೆಯತ್ತ ಇವತ್ತು ನಮ್ಮ ವೇದಿಕೆಯಲ್ಲಿದ್ದಾರೆ. ಅವರನ್ನು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಹಿಂದೂ ಭಗವದ್ ಭಕ್ತರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ಇವತ್ತು ಗೋವಿನ ಮಹತ್ವದ ಬಗ್ಗೆ ನಮಗೆ ತಿಳಿಸಿಕೊಡ್ಲಿಕ್ಕಿದ್ದಾರೆ ಭಕ್ತಿಭೂಷಣ್ ದಾಸ್, ರಾಮ ಸುರಾರಿ ಗೋಮಂದಿರ, ಪೊದು ಬಂಟ್ವಾಳ, ಸಂಸ್ಥಾಪಕರು, ರಾಷ್ಟ್ರೀಯ ಗೋಸೇವಾ ಸಂಸ್ಥಾನ ಟ್ರಸ್ಟ್ ರಿಜಿಸ್ಟರ್ಡ್. ಇವರನ್ನು ಸಹ ಆತ್ಮೀಯವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ಈ ಒಂದು ನಂದಿ ರಥಯಾತ್ರೆ ಕಾರ್ಯಕ್ರಮದ ಮಹತ್ವದ ಬಗ್ಗೆ ತಿಳಿಸಿಕೊಡ್ಲಿಕ್ಕಿದ್ದಾರೆ ಶ್ರೀಮತಿ Ramitha shailendra karkala, ಗ್ರಾಮ ವಿಕಾಸ ಮಂಗಳೂರು ವಿಭಾಗ ಟೋಲಿ ಸದಸ್ಯೆ. ಇವರನ್ನು ಸಹ ಆತ್ಮೀಯವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇವೆ. ಅದೇ ರೀತಿ ಈ ಒಂದು ಯಶಸ್ವಿ ಕಾರ್ಯಕ್ರಮಕ್ಕೆ ಕೈ ಜೋಡಿಸಿದ ವಿವಿಧ ಭಜನೆ ತಂಡಗಳ ಪದಾಧಿಕಾರಿಗಳು, ವಿವಿಧ ಕ್ಷೇತ್ರಗಳ ಪ್ರಮುಖರು, ದೇವಸ್ಥಾನಗಳ ಆಡಳಿತ ಮುಕ್ತೇಶ್ವರನವರು, ಅದೇ ರೀತಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ವಿವಿಧ ಜವಾಬ್ದಾರಿ ಇರ್ತಕ್ಕಂಥ ಎಲ್ಲ ಪ್ರಮುಖ ನಾಯಕರನ್ನು, ಅದೇ ರೀತಿ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಹಿಂದೂ ಭಗವದ್ ಭಕ್ತರನ್ನು ಒಂದೇ ಮಾತಿನಲ್ಲಿ ಸ್ವಾಗತಿಸ್ತಾ ಇದ್ದೇನೆ.
ಬರಿಯತೆ ಪೊರ್ಲುಗಂಟದ ಪಾತ್ರ ಲೇಸಿಗೆ ಮಾತೆಲ್ಲ ಎತ್ತುಕೊಂಡಾಡಿನ ಚಿನ್ನ ಶ್ರೀಯುತರೆಲ್ಲ ಈ ಕಾರ್ಯಕ್ರಮ ಬರಿಯತೆ ಮೋಕೆಡೆ ಎತ್ತುಕೊಂಡಾಡೋದು ಕಾರ್ಯಕ್ರಮದ ಮುಂದಡ್ತೊಂದು ಅನೇಕ ಮುಖ್ಯವಾದ ಚಿನ್ನ ಕಾಲಘಟ್ಟ ನಮ್ಮ ಮಾತೆಲ್ಲ ಕಾತದಿಪ್ಪಿನ ಚಿನ್ನ ಬೌದ್ಧಿಕ ಚಿನ್ನ ಹೊರತು ನಮ್ಮ ಮಾತೆಲ್ಲ ಕಿವಿಕೊಂಡೆ ಮಕ್ಕಳ ಬೌದ್ಧಿಕಿಗೆ ಕಿವಿ ಕಿವಿ ಆತ್ಮ ಚಿನ್ನ ಹೊರತು ಈ ಹೊರತು ಬೌದ್ಧಿಕದ ಮುಖ್ಯ ನಮ್ಮ ಮಾತೆಲ್ಲ ಕಿವಿನ ಕೊಂಡೆ ಮಧ್ಯೆ ಚಿನ್ನ ನಮ್ಮ ಮಾತೆಲ್ಲ ಬೌದ್ಧಿಕದ ಸೇಸಿನ ಬಿಟ್ಕೊಡ್ತು ಶ್ರೀಮತಿ Ramitha shailendra ಮೇಡ ವಿನಂತಿ ಮಾಡ್ಕೊಂಡಲ್ಲ.
ರತ್ನಾಕರ ದೌತಪದಂ ಹಿಮಾಲಯ ಕಿರೀಟಿನಿಂ ಬ್ರಹ್ಮರಾಜರ್ಷಿ ರತ್ನಾಢ್ಯಂ ವಂದೇ ಭಾರತ ಮಾತರಂ. ಭಾರತಾಂಬೆಯ ಪಾದಗಳಿಗೆ ನಮಸ್ಕಾರ ಮಾಡ್ಕೊಳ್ತಾ, ಸ್ಥಳದ ಸಾನ್ನಿಧ್ಯ ದೇವರ ಆಶೀರ್ವಾದವನ್ನು ಪಡ್ಕೊಳ್ತಾ, ಕರ್ನಾಟಕ ಇಡೀ ಸಂಚಾರ ಮಾಡಿರುವ ನಂದಿಯ ಪಾದಗಳಿಗೆ ನಮಸ್ಕಾರ ಮಾಡ್ಕೊಳ್ತಾ, ವೇದಿಕೆ ಮೇಲಿರುವಂತಹ ಪ್ರತಾಪ್ ಅವರೇ, ಭಕ್ತಿಭೂಷಣ್ ಜಿ ಅವರೇ, ಅದೇ ರೀತಿ ಪ್ರಭಾಕರಣ್ಣನವರೇ, ಅದೇ ರೀತಿ ಇಲ್ಲಿ ನೆರೆದಿರುವಂತಹ ಎಲ್ಲ ಮಹನೀಯರೇ, ಶ್ರದ್ಧೆಯ ತಾಯಂದಿರೇ, ಆ ಪುಟ್ಟ ಮಕ್ಕಳೇ, ಗಾವು ವಿಶ್ವಸ್ಯ ಮಾತರಂ ಹೇಳುವಂತದನ್ನು ಕೇಳಿದ್ದೇವೆ. ಅಂದ್ರೆ ಹಸು ಹೇಳುವವಳು ಕೇವಲ ಬ್ರಹ್ಮಾಂಡದ ತಾಯಿ ಅಲ್ಲ, ತಾಯಿಗೆ ತಾಯಿಯಾದಂತವಳು ಗೋಮಾತೆ. ನಮ್ಮ ಭಾರತ ಬಹಳ ವಿಶಿಷ್ಟವಾಗಿದೆ. ಯಾಕೆ ಹೇಳಿದ್ರೆ ನಾವು ಭಾರತದಲ್ಲಿರುವಂತಹ ಪ್ರತಿಯೊಂದು ವಸ್ತುವನ್ನು ಕೂಡ ಮಾತೃ ಸ್ವರೂಪವಾಗಿ ನೋಡ್ತೇವೆ. ನೀವು ನೋಡ್ಬೋದು, ನಮ್ಮ ಸುತ್ತಮುತ್ತಲಿರುವಂತಹ ಪ್ರಕೃತಿಯನ್ನು ನಾವು ಪ್ರಕೃತಿ ಮಾತೆಯಾಗಿ ಕರಿತೇವೆ. ನಮ್ಮ ಸುತ್ತಲಿರುವಂತಹ ಜಲ ಸಮೃದ್ಧಿಗಳನ್ನು ನಾವು ಜಲಮಾತೆಯಾಗಿ ಕರಿತೇವೆ. ಅವಳಿಗಿಟ್ಟಂತಹ ಹೆಸರು ಕೂಡ ಹೆಣ್ಣಿನ ಹೆಸರು ಇಟ್ಟಿದ್ದೇವೆ. ಅವಳನ್ನು ಕೂಡ ನಾವು ಗೋಮಾ, ಅವಳನ್ನು ಕೂಡ ನಾವು ಜಲಮಾತೆಯಾಗಿ, ಗಂಗೆಯಾಗಿ, ತುಂಗೆಯಾಗಿ, ಗೋದಾವರಿಯಾಗಿ ಬೇರೆ ಬೇರೆ ಹೆಸರುಗಳಲ್ಲಿ ಅವಳನ್ನು ನಾವು ಪೂಜನೆಯನ್ನು ಮಾಡ್ತೇವೆ. ನಮ್ಮ ಸುತ್ತಲಿರುವಂತಹ ದನಗಳನ್ನು ನಾವು ಗೋಮಾತೆಯಾಗಿ ಪೂಜನೆ ಮಾಡ್ತೇವೆ. ಮುಕ್ಕೋಟಿ ದೇವರು ಎಲ್ಲಿದ್ದಾರೆ ಕೇಳಿದ್ರೆ ಅದು ಆ ಗೋವಿನಲ್ಲಿದೆ ಅಂತೆ. ನಾವಿವತ್ತು ಬೇಡದ ವಸ್ತುಗಳನ್ನು ಆ ತಾಯಿಗೆ ಕೊಟ್ಟಾಗ ಅದನ್ನು ಸ್ವೀಕರಿಸಿ ಅವಳು ನಮಗೆ ಅಮೃತವನ್ನು ಕೊಡ್ತಾ ಇದ್ದಾಳೆ. ಒಂದು ಇಷ್ಟು ಸಮಯ ನಾವು ತಾಯಿಯ ಎದೆ ಹಾಲನ್ನು ಕುಡಿತೇವೆ, ಮತ್ತಷ್ಟು ಸಮಯ ನಾವು ಕುಡಿಯುವಂತದ್ದು ಆ ತಾಯಿಯ ಹಾಲನ್ನು. ಇವತ್ತು ನಾವು ಆ ಆ ತಾಯಿ ಆಮ್ಲಜನಕವನ್ನು ತೆಗೆದುಕೊಂಡು ನಮಗೂ ಆಮ್ಲಜನಕವನ್ನು ಕೊಡುವಂತ ವಿಶ್ವದ ಏಕೈಕ ಪ್ರಾಣಿ ಹೇಳಿದ್ರೆ ಗೋಮಾತೆ. ನಮ್ಮೆಲ್ಲರಿಗೂ ಗೊತ್ತಿದೆ ಗೋಮಾತೆ ಹೇಳುವಂತದ್ದು ಶ್ರೇಷ್ಠ. ಹಾಗಾಗಿ ಹಿಂದೂ ಸಮಾಜದಲ್ಲಿ ಅವಳಿಗೆ ಉನ್ನತವಾದಂತಹ ಸ್ಥಾನವನ್ನು ಕೊಟ್ಟಿದ್ದೇವೆ. ಆದ್ರೆ ಇವತ್ತಿನ ಸಮಾಜದಲ್ಲಿ ನಾವು ಏನ್ ಮಾಡ್ತಾ ಇದ್ದೀವಿ ಅಂತ ಹೇಳುವಂತದ್ದನ್ನು ಅವಲೋಕನ ಮಾಡುವಂತಹ ಸಂದರ್ಭ. ಮನೆಯಲ್ಲಿ ಖಂಡಿತವಾಗಿಯೂ ನಾವಿವತ್ತು ಗೋವನ್ನು ಸಾಕ್ಲಿಕ್ಕೆ ಹೋಗ್ತಾ ಇಲ್ಲ. ನಮ್ಮ ತಾಯಂದಿರಿಗೆ ಇವತ್ತು ಅದಕ್ಕೆ ಬೇಕಾದಂತಹ ಸಮಯ ಕೂಡ ಇಲ್ಲ. ನಮ್ಮ ಮಕ್ಕಳಿಗೆ ನಾವು ಗೋಮಾತೆಯ ಮಹತ್ವವನ್ನು ಹೇಳುವಂತ ಕೆಲಸಗಳನ್ನು ಮಾಡ್ತಾ ಇದ್ದೇವೆ ಅಂತ ಕೇಳಿದ್ರೆ ಅಲ್ಪ ಸ್ವಲ್ಪ ಅಲ್ಲಲ್ಲಿ ಬಾಲಗೋಕುಲ, ಅಲ್ಲಲ್ಲಿ ಭಜನಾ ತಂಡಗಳಲ್ಲಿ ಆಗ್ತಾ ಇದೆ. ಹಾಗಾದ್ರೆ ಗೋವಿನ ಪವಿತ್ರತೆಯನ್ನು, ಗೋವಿನ ಮಹತ್ವವನ್ನು ನಾವು ಹೇಗೆ ತಿಳಿಸ್ಬೇಕು ಅಂತ ಹೇಳುವಂತದ್ದು ನಾವು ಮೊದಲಿಗೆ ಅರಿಬೇಕಾದದ್ದು. ಇವತ್ತು ಗೋಮಾತೆಯನ್ನು ಇಡೀ ಕರ್ನಾಟಕದಲ್ಲಿ ಸಂಚಲನ ಮಾಡಿದ್ದಾರೆ, ಗೋ ಗೋವಿನ ವಿಷಯಗಳನ್ನು ಹೇಳ್ತಾ ಬಂದಿದ್ದೇವೆ. ಆದ್ರೆ ನಮ್ಮ ಮನೆಯಲ್ಲಿ ಗೋವಿದೆಯಾ ಕೇಳಿದ್ರೆ ಖಂಡಿತವಾಗಿಯೂ ಇಲ್ಲ. ಲಕ್ಷಗಟ್ಟಲೆ ಕೊಟ್ಟುಕೊಂಡು ನಾವು ಬೇಕಾದಂತಹ ವಿದೇಶಿ ತಳಿಯ ನಾಯಿಗಳನ್ನು ಸಾಕ್ತೇವೆ, ಬಣ್ಣ ಬಣ್ಣದ ಅಕ್ವೇರಿಯಂ ಅಲ್ಲಿ ಮೀನುಗಳನ್ನು ಸಾಕ್ತೇವೆ, ಆದ್ರೆ ಗೋವುಗಳು ಸಾಕ್ತೇವೆ ಕೇಳಿದ್ರೆ ಇಲ್ಲ. ಯಾಕಂದ್ರೆ ನಮ್ಮ ಮನೆ ಬಾಗಿಲಿಗೆ ಇವತ್ತು ನಂದಿನಿ ಹಾಲುಗಳು ಬರ್ತಾ ಇವೆ ಅಲ್ಲ, ಮತ್ತೆ ಗೋವಿನ ಹಾಲುಗಳು ಬೇಕಾ? ಹ, ಖಂಡಿತವಾಗಿ ಇವತ್ತು ನಾವು ಇದರ ಬಗ್ಗೆ ಆಲೋಚನೆ ಮಾಡಬೇಕು. ಮನೆಗಳಲ್ಲಿ ಗೋವಿನ ಗೋವುಗಳನ್ನು ಸಾಕ್ಲಿಕ್ಕೆ ಆಗದವರು ಎಷ್ಟೋ ಜನ ಇರ್ಬೋದು, ಆದ್ರೆ ಸಾಕುವಂತಹ ಮಹಾತ್ಮರು ಇರಬಹುದು. ದೇಶೀಯ ತಳಿಯ ಗೋವುಗಳನ್ನು ಸಾಕಿ, ಆ ಆ ತಾಯಿ ಉಸಿರಾಡುವಂತಹ ಗಾಳಿ ನಮ್ಮ ಮನೆಯ ಸುತ್ತಲೂ ಉಸಿರಾಡಿದ್ರೆ ಖಂಡಿತವಾಗಿಯೂ ಲಕ್ಷ್ಮಿ ನಮ್ಮ ಮನೆಯಲ್ಲಿ ಬಂದು ನೆಲೆಸ್ತಾಳೆ. ಮನೆಯಲ್ಲಿ ಒಂದು ಹಸು ಮನೆಯಲ್ಲಿ ಲಕ್ಷ್ಮಿಯನ್ನು ಅಭಿವೃದ್ಧಿ ಮಾಡ್ತಾ ಬಂದ್ರೆ ಆ ಪರಮೇಶ್ವರನ ಪ್ರಿಯವಾದಂತಹ ನಂದಿ ಹೊಲದಲ್ಲಿ ದುಡಿತಾ ನಮ್ಮ ರೈತನ ಬೆನ್ನೆಲುಬಾಗಿ ನಿಂತಿದೆ. ನಮ್ಮೆಲ್ಲರಿಗೂ ಗೊತ್ತಿದೆ, ಭಾರತದ ಬೆನ್ನೆಲುಬು ಯಾರು ಹೇಳಿದ್ರೆ ರೈತ. ನಮ್ಮ ಹಿರಿಯರು, ನಮ್ಮ ಪೂರ್ವಜರು ಇವತ್ತು ಇಷ್ಟು ಸ್ಥಿತಿಗತಿಯಾಗಿ ಆಸ್ತಿಯವಂತರಾಗಿದ್ದಾರೆ ಹೇಳಿದ್ರೆ ಕೃಷಿಯಿಂದಾಗಿ. ಹಾಗಾದ್ರೆ ಕೃಷಿಗೆ ಸಹಾಯ ಮಾಡಿದ್ದು ಯಾರು ಕೇಳಿದ್ರೆ ನನ್ನ ನಂದಿ. ಹಾಗಾದ್ರೆ ಇವತ್ತು ಮಿಷನರಿಗಳಿದೆ, ಟ್ರ್ಯಾಕ್ಟರ್ಗಳಿವೆ, ಅವೆಲ್ಲ ಇರುವಾಗ ನಾವು ನಂದಿಯನ್ನು ಪೂಜೆ ಮಾಡ್ತೇವಾ? ಖಂಡಿತವಾಗಿ ನಮ್ಮ ಮನೆಗಳಲ್ಲಿ ಇವತ್ತು ನಂದಿ ಇಲ್ಲ. ನಂದಿಗಳು ಅಪಘಾತಗಳಾಗಿ ರಸ್ತೆಯಲ್ಲಿ ಬೀಳ್ತಾ ಇವೆ, ಅಥವಾ ಅವುಗಳಿಗೆ ಕರೆಂಟ್ ಶಾಕ್ ಕೊಟ್ಟು ಅವುಗಳ ವೀರ್ಯವನ್ನು ಆ ಹಸುಗಳಿಗೆ ಇಂಜೆಕ್ಟ್ ಮಾಡ್ಲಿಕ್ಕೋಸ್ಕರ ಬಳಸ್ತಾ ಇದ್ದಾರೆ. ಇವೆಲ್ಲ ವಿಷಯ ನಮಗೆ ಗೊತ್ತಿದೆಯಾ? ನಮ್ಮ ಮಕ್ಕಳಿಗೆ ನಾವು ಹೇಳ್ತಾ ಇದ್ದೇವಾ? ಖಂಡಿತವಾಗಿಯೂ ಇಲ್ಲ. ಹಾಗಾದ್ರೆ ಇನ್ನು ಮುಂದೆಯಿಂದ ನಾವು ಮಕ್ಕಳಿಗೆ ಗೋಪೂಜೆ ಹೇಳುವಾಗ ಮನೆಯಲ್ಲೇ ಒಂದು ಗೋ ಗೋವನ್ನು ತಂದು ಪೂಜೆ ಮಾಡುವಂತ ಸಂಸ್ಕೃತಿಯನ್ನು ಹೇಳಿಕೊಡಬೇಕು. ಆಯ್ತು, ನಮ್ಮ ತಾಯಂದಿರಿಗೆ ಗೋವನ್ನು ಸಾಕ್ಲಿಕ್ಕೆ ಕಷ್ಟ ಆಗ್ತದೆ, ಆದ್ರೆ ಬೆಳಿಗ್ಗೆಯಿಂದ ನಾವು ಬಳಸುವಂತ ಟೂತ್ ಪೇಸ್ಟ್ ಆಗಿರ್ಬೋದು, ಆ ಸ್ನಾನ ಮಾಡುವಂತ ಸೋಪುಗಳಾಗಿರ್ಬೋದು, ಮನೆಗೆ ಹಾಕುವಂತ ನೆಲದ ಪಿನಾಯಿಲ್ಗಳಾಗಿರ್ಬೋದು, ಈ ವಸ್ತುಗಳೆಲ್ಲ ನಾವು ಗೋಮಯ ವಸ್ತುಗಳನ್ನು ಬಳಸ್ಕೊಳ್ಬಹುದಾ? ಈ ಒಂದು ಪರಿವರ್ತನೆಯನ್ನು ತರಬಹುದಾ? ಖಂಡಿತವಾಗಿಯೂ ರಾಧಾಸುರಭಿ ಈ ಪ್ರಯತ್ನದಲ್ಲಿ ಯಶಸ್ವಿಯಾಗಿದೆ. ಅವರ ಪ್ರತಿಯೊಂದು ವಸ್ತುವು ಕೂಡ ಗೋಮಯ ವಸ್ತುಗಳಾಗಿವೆ. ಈ ವಸ್ತುಗಳನ್ನು ನಮ್ಮ ಮನೆಯ ಬಾಗಿಲಲ್ಲಿ ನಾವು ಬಳಸ್ಕೊಂಡ್ರೆ, ನಮ್ಮ ಮನೆಯ ಅಂಗಳದಲ್ಲಿ ನಾವು ಬಳಸ್ಕೊಂಡ್ರೆ, ಒಳಗೆ ನಾವು ಬಳಸ್ಕೊಂಡ್ರೆ ಖಂಡಿತವಾಗಿಯೂ ನಾವು ಸ್ವದೇಶಿ ವಸ್ತುಗಳನ್ನು ಬಳಸ್ಕೊಂಡ ಹಾಗೆ ಆಗ್ತದೆ. ಆ ಗೋಮಾತೆಗೆ ನಾವು ರಕ್ಷಣೆಯನ್ನು ಮಾಡಿದಾಗ ಆಗ್ತದೆ, ಆ ಗೋಮಾತೆಯ ಸೇವೆಯನ್ನು ಮಾಡಿದಾಗ ಆಗ್ತದೆ. ಹಿಂದೆ ಬ್ರಿಟಿಷರು ನಮ್ಮ ಭಾರತವನ್ನು ಆಡಳಿತ ಮಾಡಿದ್ರು, ನಮ್ಮನ್ನು ಆಕ್ರಮಣ ಮಾಡಿದ್ರು, ನಿಮ್ಮೆಲ್ಲರಿಗೂ ಗೊತ್ತಿದೆ ವಿಷಯ. ಈ ಆಕ್ರಮಣ ಮಾಡಿದಂತ ಸಂದರ್ಭದಲ್ಲಿ ಅವರಿಗೆ ಗೊತ್ತಿತ್ತು, ಭಾರತವನ್ನು ಎಷ್ಟೇ ದೋಚಿದ್ರು ಭಾರತದ ಶ್ರೀಮಂತಿಕೆಯನ್ನು ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ಯಾಕೆ ಭಾರತದ ಶ್ರೀಮಂತಿಕೆಯನ್ನು ನಾಶ ಮಾಡ್ಲಿಕ್ಕೆ ಸಾಧ್ಯ ಹೇಳಿದ್ರೆ, ನಾಶ ಮಾಡ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ ಹೇಳಿದ್ರೆ, ನನ್ನ ಭಾರತ ಇದ್ದದ್ದಂತೂ ಕೃಷಿಯಲ್ಲಿ, ಕೃಷಿಗೆ ಮೂಲವಾಗಿ ನಿಂತದ್ದು ನನ್ನ ದನ, ನನ್ನ ಗೋಮಾತೆ. ಹೀಗಿರುವಾಗ ಭಾರತದಲ್ಲಿ ಗೋಮಾತೆಯ ನಾಶ ಆದ್ರೆ ಮಾತ್ರ ಇವರನ್ನು ವಿಭಜನೆ ಮಾಡಬಹುದು ಅಂತೇಳಿ ಅವರು ಅರಿತಿದ್ರು. ಹಾಗಾಗಿ ಕಲ್ಕತ್ತಾದಲ್ಲಿ ಸಾವಿರದ ಒಂಬೈನೂರ ನಲವತ್ತೆರಡಕ್ಕೆ ಕಸಾಯಿಖಾನೆಯನ್ನು ತೆರೀತಾರೆ. ಆ ಕಸಾಯಿಖಾನೆ ಇವತ್ತು ಮೂಲೆ ಮೂಲೆಯಲ್ಲಿ ಇರುವಂತದ್ದು. ಮನೆಯ ಹಟ್ಟಿಗೆ ಬಂದು ನಮ್ಮ ದನವನ್ನು ಇವತ್ತು ಕೊಂಡೋಗ್ತಾರೆ ಹೇಳಿದ್ರೆ, ನಮ್ಮ ಮಹಿಳೆಯರು ಅಥವಾ ನಮ್ಮ ಪುರುಷರು ಫಸ್ಟ್ ಫೋನ್ ಮಾಡುವಂತದ್ದು ಪೊಲೀಸ್ನವರಿಗೆ. ಆ ಪೊಲೀಸ್ನವರಿಗೆ ಫೋನ್ ಮಾಡುವಂತಹ ಕೈಗಳು ಇವತ್ತು ಕತ್ತಿ ಹಿಡಿಬೇಕಾದಂತ ಸಂದರ್ಭ ಬಂದಿದೆ. ನನ್ನ ತಾಯಂದಿರು ನನ್ನ ಮಕ್ಕಳಿಗೆ ಇವತ್ತು ಸಂಸ್ಕಾರದ ಜೊತೆಗೆ ಆತ್ಮರಕ್ಷಣಾ ಕಲೆಯನ್ನು ಹೇಳಿಕೊಡುವಂತ ಸಂದರ್ಭ ಬಂದಿದೆ. ನಾವಿವತ್ತು ಒಂದು ಸುತ್ತಲೂ ಇವತ್ತು ನನ್ನ ಹಿಂದೂ ಹಿಂದೂ ಸಮಾಜವನ್ನು ದೃಢಗೊಳಿಸಿಕೊಳ್ಬೇಕಾಗಿದೆ. ಬೇರೆ ಬೇರೆ ಧರ್ಮದವರಿಗೆ ಬೇರೆ ಬೇರೆ ದೇಶ ಇರ್ಬೋದು, ಆದ್ರೆ ನನ್ನ ಹಿಂದೂ ಧರ್ಮಕ್ಕೆ ಇರುವಂತದ್ದು ಭಾರತ ಮಾತ್ರ. ಈ ಭಾರತ ಬಿಟ್ಟು ನಾನು ಎಲ್ಲಾದ್ರೂ ಹೋಗ್ತೇನೆ ಹೇಳಿದ್ರೆ ಇನ್ನು ಅರಬ್ಬಿ ಸಮುದ್ರಕ್ಕೆ ಹೋಗ್ಬೇಕು, ಅದು ಬಿಟ್ಟು ನನಗೆ ಬೇರೆ ಯಾವುದು ಜಾಗವೂ ಇಲ್ಲ, ನನ್ನ ಸಮಾಜವೂ ಇಲ್ಲ. ಹಾಗಾದ್ರೆ ನಮ್ಮ ಮಕ್ಕಳಿಗೆ ಇವತ್ತು ನಮ್ಮ ಸಂಸ್ಕಾರವನ್ನು ಹೇಳಿಕೊಡುವಂತ ಕೆಲಸಗಳಾಗ್ಬೇಕು. ಮನೆ ಮನೆಯಲ್ಲೂ ಭಜನೆ ಭಜನೆಗಳಾಗ್ಬೇಕು, ಮನೆ ಮನೆಯಲ್ಲೂ ಗೋ ವಸ್ತುಗಳು ಉತ್ಪಾ ಉತ್ಪಾದನೆ ಆಗ್ಬೇಕು. ಅಲ್ಲದೆ ನಮ್ಮ ನಮ್ಮ ಜೀವನದಲ್ಲಿ ಅವುಗಳನ್ನು ಬಳಕೆಗಳನ್ನು ಮಾಡಬೇಕು. ಇದಕ್ಕೆ ನಮ್ಮ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇವತ್ತು ನೂರು ವರ್ಷದ ಶತಾಬ್ದಿಯಲ್ಲಿದೆ. ಅವರು ಪರಿವರ್ತನೆಯನ್ನು ಹೇಳಿದ್ದಾರೆ. ಆ ಪರಿವರ್ತನೆಗಳು ಯಾವ ರೀತಿ ಹೇಳಿದ್ರೆ ಕುಟುಂಬ ಪ್ರಬೋಧನ ಅಂತ. ನಾವು ಕುಟುಂಬದವರು ಜೊತೆಗೆ ಕೂತ್ಕೊಂಡು ಒಂದು ಸಲ ದಿನದಲ್ಲಿ ಒಂದು ಸಲ ಆದ್ರೂ ಊಟ ಮಾಡಬೇಕು. ಆ ಮಕ್ಕಳು ಇವತ್ತು ಇವತ್ತು ಇವತ್ತಿನ ಮಕ್ಕಳು ನೀವು ನೋಡ್ಬೋದು ಮಾನಸಿಕ ರೋಗಿಗಳಾಗ್ತಾ ಇದ್ದಾರೆ. ಯಾಕೆ ಹೇಳಿದ್ರೆ ಅವರ ಮನಸ್ಸಲ್ಲಿರುವಂತಹ ಮಾತುಗಳನ್ನು ಹೇಳಲಿಕ್ಕೆ ಅವರಿಗೆ ಯಾರು ಇಲ್ಲ. ಮೊಬೈಲ್ಗಳು ಬಿಟ್ಟು ಇದೆ, ಮೊಬೈಲ್ಗಳು ಬಿಟ್ಟು ಇದೆ, ಅವರ ಫ್ರೆಂಡ್ಸ್ಗಳ ಹತ್ರ ಅವರು ಶೇರ್ ಮಾಡಬಹುದು. ಆದ್ರೆ ಮನೆಯಲ್ಲಿ ಯಾರಾದ್ರೂ ಇದ್ದಾರೆ ಕೇಳಿದ್ರೆ ಖಂಡಿತವಾಗಿಲ್ಲ. ನಾವು ಒಂದು ಹೊತ್ತು ಊಟವನ್ನು ಒಟ್ಟಿಗೆ ಕೂತ್ಕೊಂಡು ಮಾಡಿದಾಗ ಖಂಡಿತವಾಗಿಯೂ ಆ ಮಕ್ಕಳು ಮನಸ್ಸಲ್ಲಿರುವ ಮಾತನ್ನು ನಮ್ಮ ಹತ್ರ ಹೇಳೇ ಹೇಳ್ತಾರೆ. ಕೈಯಲ್ಲಿದ್ದ ಮೊಬೈಲ್ ಅನ್ನು ಬದಿಗಿಟ್ಟೇ ಇರ್ತಾರೆ. ಆ ಮಕ್ಕಳು ಇಡುವ ಮೊಬೈಲ್ ಅನ್ನು ಕೂಡ ನಾವು ಕೂಡ ಬದಿಗಿಡಬೇಕು. ನಾವು ಕೂಡ ಅವರೊಟ್ಟಿಗೆ ಅದೇ ರೀತಿಯಲ್ಲಿ ಭಾವನೆಗಳನ್ನು ಹಂಚಿಕೊಳ್ಬೇಕು. ನಮ್ಮ ಮನಸ್ಸಲ್ಲಿರುವ ಮಾತುಗಳನ್ನೆಲ್ಲ ಅವರಲ್ಲಿ ಹೇಳಿದಾಗ ಅವರ ಮನಸ್ಸಿನ ಮಾತುಗಳು ಖಂಡಿತವಾಗಿ ನನ್ನ ಕಿವಿಯನ್ನು ಆಲಿಸ್ತವೆ. ಇನ್ನು ಸ್ವಸ್ಥ ಆ ಸಾಮರಸ್ಯವನ್ನು ಹೇಗೆ, ಸಾಮರಸ್ಯ, ಸಾಮಾಜಿಕ ಸಾಮರಸ್ಯ ಅಂತ. ಸಾಮಾಜಿಕ ಸಾಮರಸ್ಯ ಹೇಳಿದ್ರೆ ನಮ್ಮ ಸಮಾಜದಲ್ಲಿ ಬೇರೆ ಬೇರೆ ಜಾತಿ ಇದೆ, ಬೇರೆ ಬೇರೆ ಧರ್ಮದವರಿದ್ದಾರೆ, ಮೇಲು ಕೀಳು ಅಂತ ಹೇಳುವಂತ ಎಲ್ಲ ಭಾವನೆಗಳಿದೆ. ನಾವೆಲ್ಲ ಹಿಂದೂಗಳು, ನಾವೆಲ್ಲ ಒಂದು ಅಂತ ಹೇಳಿದಾಗ ನನ್ನ ಸಮಾಜ ಖಂಡಿತವಾಗಿ ಸದೃಢವಾಗಿ ನಿಲ್ತದೆ ಅಂತ. ಇನ್ನು ಸಾಮಾಜಿಕವಾದ ಸ್ವಾಸ್ಥ್ಯ ಗೊತ್ತಿದೆ, ಒಬ್ಬರಿಗೆ ತೊಂದರೆ ಆದಾಗ ಮೊದಲು ಅವರ ಜೊತೆ ಆಗುವಂತದ್ದು ನಾವು. ಆದ್ರೆ ಈಗಿನ ಮಕ್ಕಳು ಏನ್ ಮಾಡ್ತಾ ಇದ್ದಾರೆ? ಇತ್ತೀಚೆಗೆ ನೀವು ನೋಡ್ಬೋದು, ಮಲ್ಪೆಯಲ್ಲಿ ನಿನ್ನೆ ಮೊನ್ನೆ ಆದಂತಹ ಘಟನೆ, ಒಂದು ಮಹಿಳೆಗೆ ಕಟ್ಟಿ ಹಾಕಿ ಹೊಡೆದಂತಹ ಘಟನೆ, ಅವಳು ಮೀನನ್ನು ಕದ್ದಿದ್ದು ಅಂತ. ಅದನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಬಿಡುವ ಅಗತ್ಯ ಇತ್ತ? ಅವಳಿಗೆ ಆ ರೀತಿಯ ಶಿಕ್ಷೆಯನ್ನು ಕೊಡುವಂತಹ ಅಗತ್ಯ ಇತ್ತ? ಅವುಗಳನ್ನು ವಿಡಿಯೋ ಮಾಡುವಂತ ವಿಕೃತ ಮನಸ್ಸು ನಮ್ಮಲ್ಲಿ ಇದೆ ಅಂತ ಹೇಳುದಾದ್ರೆ ನಮ್ಮಲ್ಲಿರುವಂತಹ ಸಾಮಾಜಿಕ ಸ್ವಸ್ಥ ಎಲ್ಲಿದೆ ಅಂತ ಹೇಳುವಂತದನ್ನು ಯೋಚನೆ ಮಾಡಬೇಕು. ಒಂದು ನಮ್ಮ ಎದುರಿಗೆ ಅನ್ಯಾಯ ಆಗ್ತಿದೆ ಹೇಳುವಾಗ ಆ ಅನ್ಯಾಯವನ್ನು ಸರಿ ಮಾಡ್ಲಿಕ್ಕೆ ಹೋಗೋಣ. ವಾಟ್ಸಪ್ ವಿಡಿಯೋಗಳಲ್ಲಿ ಶೇರ್ ಮಾಡುವಂತಹ ಮನೋಭಾವನೆಗಳು ಬೇಡ. ಇನ್ನು ಸಮಾಜದ ಪರಿಸರದ ಸಂರಕ್ಷಣೆ ಹೇಗೆ ಮಾಡುವುದು ಅಂತ. ಪರಿಸರಕ್ಕೆ ನಾವು ಬೇಕಾಬಿಟ್ಟಿ ಪ್ಲಾಸ್ಟಿಕ್ಗಳನ್ನು ಹಾಕ್ತಾ ಇದ್ದೇವೆ, ಅಥವಾ ಬೇಕಾಬಿಟ್ಟಿ ನಮ್ಮ ಮನೆಯಲ್ಲಿರುವಂತಹ ಕಾರ್ಯಕ್ರಮಗಳಿಗೆ ಪ್ಲಾಸ್ಟಿಕ್ ವಸ್ತುಗಳನ್ನು ಬಳಕೆ ಮಾಡ್ತಾ ಇದ್ದೇವೆ. ಇಂತಹ ಬಳಕೆಗಳು ಬೇಕಾ? ಮನೆಯಲ್ಲಿ ಒಂದು ಸಣ್ಣ ಕಾರ್ಯಕ್ರಮ, ಆ ಸಣ್ಣ ಕಾರ್ಯಕ್ರಮಕ್ಕೆ ಇಷ್ಟು ದೊಡ್ಡ ಪ್ಲಾಸ್ಟಿಕ್ ಬಾಟಲ್, ಅದರ ಬದಲು ಸ್ಟೀಲ್ ಬಾಟಲ್ಗಳನ್ನು, ಸ್ಟೀಲ್ ಗ್ಲಾಸ್ಗಳನ್ನು ಬಳಸ್ಕೊಳ್ಬಹುದಾ? ಮನೆಯಲ್ಲಿ ಬೇರೆ ಬೇರೆ ಕಾರ್ಯಕ್ರಮಕ್ಕೆ ತರುವಂತಹ ಪ್ಲಾಸ್ಟಿಕ್ ಅನ್ನು ಮನೆಯಿಂದ ಹೊರಗಿಟ್ಟು ಮನೆಯ ಮನೆಯಿಂದ ಹೊರಗೆ ಹೋಗುವಾಗ ಕೈಚೀಲಗಳನ್ನು ಬಳಸ್ಕೊಳ್ಬಹುದಾ? ಈ ರೀತಿಯ ಆಲೋಚನೆಯನ್ನು ನಮ್ಮ ಜೀವನದಲ್ಲಿ ತರಬಹುದಾ? ಇದು ಕೇವಲ ಮಾತಾಡಬಾರ್ದು, ಕಾರ್ಯರೂಪವಾಗಬೇಕು. ಇದೆಲ್ಲ ಕಾರ್ಯರೂಪ ಆಗ್ಬೇಕು ಹೇಳಿದ್ರೆ ನಮ್ಮ ಮನೆಯ ತಾಯಿಯಂದಿರು ಸದೃಢರಾಗ್ಬೇಕು. ಮನೆಯ ತಾಯಿ ಮನಸ್ಸು ಮಾಡಿದ್ರೆ ಪ್ರತಿಯೊಂದನ್ನು ನೆರವೇರಿಸಲಿಕ್ಕೆ ಸಾಧ್ಯ. ಹೆಣ್ಣು ಮನಸ್ಸು ಮಾಡಿದ್ರೆ ಇಡೀ ಜಗತ್ತನ್ನೇ ಬದಲಾಯಿಸಬಹುದಂತೆ. ಇದನ್ನು ನಾವು ಪುರಾಣದಲ್ಲಿ ನೋಡಿದ್ದೇವೆ, ಇತಿಹಾಸದಲ್ಲಿ ನೋಡಿದ್ದೇವೆ. ಮನೆಯನ್ನು ಬದಲಾಯಿಸಲಿಕ್ಕೆ ಸಾಧ್ಯ ಇಲ್ವಾ? ಇನ್ನು ಸ್ವದೇಶಿ ವಸ್ತುಗಳ ಬಳಕೆ, ಸ್ವದೇಶಿ ವಸ್ತುಗಳ ಬಳಕೆ ನಾನು ಈಗಾಗಲೇ ಹೇಳಿದೆ. ಬೆಳಿಗ್ಗೆ ಎದ್ದಾಗಿಂದ ರಾತ್ರಿ ಮಲಗುವ ತನಕ ಎಷ್ಟು ಸ್ವದೇಶಿ ವಸ್ತುಗಳನ್ನು ನಾವು ಬಳಸ್ಕೊಳ್ಬಹುದು ಅಂತ ಹೇಳುವಂತ ಆಲೋಚನೆಗಳನ್ನು ಮಾಡಬೇಕು. ಅದರಲ್ಲಿ ಒಂದು ಉತ್ಪನ್ನವನ್ನು ನಾವು ಗೋ ಉತ್ಪನ್ನಗಳನ್ನು ಬಳಸ್ಕೊಳ್ಬೇಕು. ಈ ರೀತಿಯಲ್ಲಿ ಮಾಡುತ್ತಾ ನಾವು ಸ್ವದೇಶಿ ವಸ್ತುಗಳನ್ನು ಬಳಕೆ ಮಾಡಬಹುದಾ? ಇನ್ನು ಮಾತೃಶಕ್ತಿ, ಮಾತೃಶಕ್ತಿ ನಾವು ತುಂಬಾ ಜನ ಇದ್ದೇವೆ. ಈ ಇಲ್ಲಿ ಇರುವಂತಹ ಮಾತೆಯರು ಎಷ್ಟು ಕೇಳಿದ್ರೆ ಬೆರಳೆಣಿಕೆ. ಹಾಗಾದ್ರೆ ನಮ್ಮ ಮನೆಯ ಮಾತೆಯರನ್ನು ನಾವು ಕರ್ಕೊಂಡು ಬರ್ಲಿಲ್ವಾ? ಇಲ್ಲ, ನಮ್ಮ ಮನೆಯ ಮಾತೆಯರಿಗೆ ಮಕ್ಕಳಿಗೆ ಎಕ್ಸಾಮ್ ಅಲ್ಲ, ಓದ್ಬೇಕಲ್ಲ, ಅದಕ್ಕೋಸ್ಕರ ನಮ್ಮ ಮಕ್ಕಳನ್ನು ನಾವು ಕರ್ಕೊಂಡು ಬರ್ಲಿಲ್ಲ. ಬೇರೆ ಮಕ್ಕಳು ಭಜನೆ ಎಲ್ಲ ಮಾಡಿಕೊಂಡು ಅವರವರ ಕಾರ್ಯಕ್ರಮಕ್ಕೆ ಹೋಗಿದ್ದಾರೆ. ಹಾಗಾದ್ರೆ ನಮ್ಮ ಮನೆಯ ಮಕ್ಕಳನ್ನು ಯಾರು ಕರ್ಕೊಂಡು ಬರುದು? ನನ್ನ ಮನೆಯ ಮಕ್ಕಳಿಗೆ ಸಂಸ್ಕಾರ ಕೊಡುವವರು ಯಾರು? ಅದೆಲ್ಲ ಆಗ್ಬೇಕಾದದ್ದು ನಮ್ಮ ಕೆಲಸ. ನಾವು ಇವತ್ತು ಒಂದು ಒಳ್ಳೆಯ ಕೆಲಸ ಮಾಡ್ತಿದ್ದೇವೆ ಹೇಳಿದ್ರೆ ನನ್ನ ಮನೆಯ ಮಕ್ಕಳನ್ನು ಕರ್ಕೊಂಡು ಹೋಗುವ, ನನ್ನ ಮಕ್ಕಳ ಮಕ್ಕಳ ಎದುರಿಗೆ ಆ ಒಳ್ಳೆಯ ಕೆಲಸವನ್ನು ಮಾಡುವ. ನಮ್ಮನ್ನು ನೋಡಿ ಖಂಡಿತವಾಗಿಯೂ ಮಕ್ಕಳು ಕಲಿತಾರೆ. ಇವತ್ತು ಮಕ್ಕಳು ಓದಿ ಕಲಿಯುವ ಕಾಲ ಹೋಯ್ತು. ಇನ್ನು ಏನಿದ್ರು ಮಕ್ಕಳು ನೋಡಿ ಕೇಳಿ ಕಲಿಯುವಂತಹ ಕಾಲ. ಹಾಗಾಗಿ ಒಳ್ಳೆಯದನ್ನೇ ಮಕ್ಕಳಿಗೆ ಕೇಳದನ್ನೇ ಮಕ್ಕಳಿಗೆ ಕಾಣಿಸಿಕೊಳ್ಳುವ. ಗೋಮಾತೆ ಆ, ನನ್ನ ಭಾರತದ ಒಂದು ರಾಷ್ಟ್ರ ಪ್ರಾಣಿ ಆಗ್ಬೇಕು. ಅವಳ ಸೇವೆಗೆ ನಾವೆಲ್ಲ ಸದೃಢರಾಗ್ಬೇಕು. ಗೋಮಾತೆಯ ವಸ್ತುಗಳನ್ನು ನಾವು ಬಳಸುವಂತ ಕಾರ್ಯಚಟುವಟಿಕೆ ಇನ್ನು ಮುಂದಿನ ದಿನಗಳಲ್ಲಿ ಆಗ್ಬೇಕು. ಇಡೀ ಕರ್ನಾಟಕ ಸಂಚಾರ ಮಾಡಿದ್ರೆ ಇವತ್ತು ನಮ್ಮ ನಂದಿ ಯಾತ್ರೆ. ಇದಕ್ಕೆ ಕಲಿಯುಗದ ಒಬ್ರು ಸಾರಥಿ ಅಂತ ಹೇಳಿದ್ರೆ ನಮ್ಮ ಭಕ್ತಿಭೂಷಣ್ ಜಿ. ಅವರು ಮಾಡುವಂತ ಸೇವೆಯ ಜೊತೆ ನಾವೆಲ್ಲರೂ ಇವತ್ತು ಜೊತೆಯಾಗಬೇಕಾಗಿದೆ. ರಾಧಾ ಸುರಭಿಯಲ್ಲಿ ಒಮ್ಮೆ ನಾವು ಭೇಟಿ ಮಾಡಿ ಅವರ ಆ, ದೇಸಿ ಹಸುಗಳನ್ನು ಹೇಗೆ ಬಳಸ್ಕೊಳ್ತಾ ಇದ್ದಾರೆ, ಆ ದೇಸಿ ವ- ಹಸುಗಳ ವಸ್ತುಗಳನ್ನು ಹೇಗೆ ರೂಪುಗೊಳ್ತಾ ಇದ್ದಾರೆ ಅಂತ ಹೇಳುವಂತದನ್ನು ನಾವು ಇವತ್ತು ನೋಡ್ಬೇಕು, ನಮ್ಮ ಸಮಾಜಕ್ಕೆ ನೀಡಬೇಕು. ಇವತ್ತು ಒಳ್ಳೆಯ ಕಾರ್ಯಕ್ರಮವನ್ನು ಸಿದ್ದಕಟ್ಟೆಯಲ್ಲಿ ಮಾಡಿದ್ದೀರಿ. ಈ ಈ ಕಾರ್ಯಕ್ರಮ ಕೇವಲ ಕಾರ್ಯಕ್ರಮ ಆಗದೆ ಮುಂದೊಂದು ದಿನ ನಾವೆಲ್ಲರೂ ಅವುಗಳನ್ನು ಬಳಸ್ಕೊಳ್ತಾ ನಾವು ಮನೆಯಲ್ಲಿ ಬೆಳೆಸ್ಕೊಳ್ಳುವಂತ ಸಂಸ್ಕಾರ ಆಗ್ಲಿ. ಜೈ ಗೋಮಾತರಂ, ವಂದೇ ಭಾರತ ಮಾತರಂ.
And eleven twenty-eight.
What the